ನಾನು 2 ಕಪ್ ಉದ್ದಿನ ಬೇಳೆಯನ್ನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ ರೀ. ಈಗ ಅದನ್ನು ರುಬ್ತಾ ಇದ್ದೇನೆ. 2 ಕಪ್ ಉದ್ದಿನ ಬೇಳೆ ಸಾಫ್ಟಾಗಿ ಮೃದುವಾಗಿ ಇಡ್ಲಿ ಬರಬೇಕಂದ್ರೆ ಇದಕ್ಕೆ ರೇಷನ್ ಅಕ್ಕಿ ಅನ್ನವನ್ನು 1-2 ಚಮಚದಷ್ಟು ಹಾಕಬೇಕ್ರಿ. ಇದೊಂದು ಹಾಕಿದರೆ ನಿಮ್ಮ ಇಡ್ಲಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ನೋಡಿರಿ, ಮತ್ತು ಅಗದಿ ಬಿಳಿಯಾಗಿ ಬರುತ್ತೆ. ಮಲ್ಲಿಗೆ ಹೂವಿನ ಥರ ಇಡ್ಲಿ ಸಾಫ್ಟಾಗಿ ಬಿಳಿಯಾಗಿ ಚೆನ್ನಾಗಿ ಬರಬೇಕಂದ್ರೆ 1-2 ಚಮಚ ರೇಷನ್ ಅಕ್ಕಿ ಅನ್ನ ಹಾಕಬೇಕು, ಉದ್ದಿನಬೇಳೆ ರುಬ್ಬುವಾಗಲೇ. ನೋಡಿರಿ, ಈ ಥರ ನುಣ್ಣಗೆ ರುಬ್ಕೋಬೇಕ್ರಿ ಎಲ್ಲ. ಈಗ ಇಡ್ಲಿ ರವೆಯನ್ನು ತೊಗೋಬೇಕ್ರಿ. 1-2 ಕಪ್ ಇಡ್ಲಿ ರವೆ ಹಾಕ್ತಾಯಿದ್ದೀನಿ ನಾನು. 2 ಕಪ್ ಉದ್ದಿನಬೇಳೆ ಹಾಗೂ 2 ಈ ವಾಟೆಯಿಂದ 2 ಕಪ್ ಇಡ್ಲಿ ರವೆಯನ್ನು ಹಾಕಿ ಇದನ್ನು 1-2-3 ನೀರಿನಿಂದ ಚೆನ್ನಾಗಿ ತೊಳ್ಕೊಬೇಕ್ರಿ ರವೆ. 1-2 ನೀರಿನಿಂದ ಈ ರವೆಯನ್ನು ತೊಳಿಬೇಕ್ರಿ. ಆಮೇಲೆ ಇದನ್ನು ತೊಳೆದಾದ್ಮೇಲೆ ಒಂದು 5 ನಿಮಿಷ ಇದನ್ನು ಮುಚ್ಚಿಟ್ಕೋಬೇಕ್ರಿ. ಯಾಕೆಂದರೆ ರವೆ ಸ್ವಲ್ಪ ನೆನೆದಾದಮೇಲೆ ಉದ್ದಿನ ಬೇಳೆಯನ್ನು ಮಿಕ್ಸ್ ಮಾಡಬೇಕು. ಉದ್ದಿನಬೇಳೆ ರುಬ್ಬಿದಂಥ ಉದ್ದಿನಬೇಳೆ ಮತ್ತು ರೇಷನ್ ಅಕ್ಕಿ ಅನ್ನವನ್ನು ಇದರಲ್ಲಿ ಮಿಕ್ಸ್ ಮಾಡಬೇಕ್ರಿ. ಒಂದು 5 ನಿಮಿಷ ಇಟ್ಬಿಡೋಣ್ರಿ. 5 ನಿಮಿಷ ಆದಮೇಲೆ ನೋಡಿ, ಇದೆಲ್ಲ ನೀರು ಹಿಂಡ್ಕೊಂಡಿದೆ ರವೆ. ಈಗ ಅದು ರುಬ್ಬಿದಂಥ ಉದ್ದಿನಬೇಳೆ ಮತ್ತು 1-2 ಸ್ಪೂನಷ್ಟು ರೇಷನ್ ಅಕ್ಕಿಯನ್ನು ಹಾಕಿ ರುಬ್ಬಿದ್ರಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದರಲ್ಲಿ ಉಪ್ಪೇನು ಹಾಕೋದು ಬೇಡ ರೀ ನೈಟಲ್ಲಿ. ಹಾಗೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸಿ ಇಡಬೇಕ್ರಿ. ಚೆನ್ನಾಗಿ ಎಲ್ಲ ಒಂದೇ ಇದರಿಂದ ಕಲಿಸಿ ಚೆನ್ನಾಗಿ ಕಲಿಸಿ ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ಅಂದರೆ ಹಿಟ್ಟು ಚೆನ್ನಾಗಿ ನೆನೆದಿರುತ್ತೆ. ನೋಡಿರಿ, ಹಿಟ್ಟು ಉಬ್ಬಿ ಬಂದಿದೆ ಬೆಳಗ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದರಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಹಾಕಿ ಇಟ್ಕೊಳ್ಳೋಣ್ರಿ. ಇಡ್ಲಿ ಪಾತ್ರೆಯಲ್ಲಿ ಹಾಕುವಾಗ ಮೊದಲೇ ನೀರನ್ನು ಬಿಸಿ ಇಟ್ಕೋಬೇಕ್ರಿ. ಆಮೇಲೆ ಇಡ್ಲಿ ಇದರಲ್ಲಿ ಇಡಬೇಕು.
ನೋಡಿ, ಇಡ್ಲಿ ರೆಡಿಯಾಗಿದೆ ರೀ. ಸಾಫ್ಟಾಗಿ ಚೆನ್ನಾಗಿ ಬಂದಿದೆ.
ಸಾರ್ವಜನಿಕರಿಗೆ ತಿಳಿಸುವುದೇನೆಂದರೆ, ನಗರದಲ್ಲಿನ ಕೆಲವು ಕೋಟ್ಯಾಂತರಗಳಲ್ಲಿ ಪ್ರಕರಣಗಳು ಕಂಡುಬಂದಿವೆ.
ನೋಡಿ, ಅಷ್ಟೊಂದು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಈಗ ಇನ್ನೊಂದು ಇಡ್ಲಿ ಪಾತ್ರೆಯಲ್ಲಿ ಇನ್ನೊಮ್ಮೆ ಹಾಕೋಣ.
ಈ ರೋಗವು ಈಡಿಸ್ ಈಜಿಪ್ಟೈ.
ನೋಡಿ, ಇದು ಕೂಡ ಅದಕ್ಕಿಂತ ಜಾಸ್ತಿ ಉಬ್ಬಿ ಬಂದಿದೆ. ಇದು ರೇಷನ್ ಅಕ್ಕಿ ಅನ್ನ ಉದ್ದಿನಬೇಳೆ ರುಬ್ಬುವಾಗ ಹಾಕಿದರೆ ಅನ್ನ ನೀವು ಚಲೋ ಅಕ್ಕಿದಾದರೂ ಹಾಕ್ಬೋದು, ಆದರೆ ರೇಷನ್ ಅಕ್ಕಿದ ಅನ್ನ ಇದ್ದರೆ ಒಳ್ಳೆಯದು. ನೋಡಿ, ಈ ಥರ ಇಡ್ಲಿ ಬಿಳಿಯಾಗಿ ಮಲ್ಲಿಗೆ ಹೂವಿನ ಥರ ಮೃದುವಾಗಿ ಬರುತ್ತೆ. ಈ ಒಂದು ಟಿಪ್ಸ್ ಸಾಕ್ರಿ. ಅನ್ನವನ್ನು ಉದ್ದಿನ ಬೇಳೆಯಲ್ಲಿ ರುಬ್ಬುವಾಗ ಹಾಕಬೇಕು. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ, ರೆಡಿಯಾಗಿದೆ. ತುಂಬ ಸಾಫ್ಟಾಗಿದೆ ಇದು ಹಾಗೂ ಟೇಸ್ಟಿಯಾಗಿ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಫ್ರೆಂಡ್ಸ್. ಇಡ್ಲಿ ಜೊತೆ ಚಟ್ನಿ, ಇಡ್ಲಿ ಇದ್ದರೆ ತುಂಬ ಮೃದುವಾದ ಇಡ್ಲಿ ಚಟ್ನಿ ರೆಡಿಯಾಗಿದೆ ನೋಡಿ. ಗಟ್ಟಿ ಚಟ್ನಿ ಹಾಗೂ ತೆಳು ಚಟ್ನಿ ಎರಡನ್ನು ಮಾಡ್ಕೋಬೋದು. Please like and share and subscribe.